ನಮ್ಗೆ ಅನಿಸ್ದಂಗೆ ಮೆಂತೆನೇ ಪರವಾಗಿಲ್ಲ.
ಮೆಂತೆ ಯಾವ ತರ?
ಅದು ಇಪ್ಪತ್ತು ದಿನಕ್ಕೆ ಬಂದ್ಬಿಡುತ್ತೆ.
ಇಪ್ಪತ್ತು ದಿವಸಕ್ಕೆ ಬರುತ್ತಾ?
ಹ್ಞೂ, ಇಪ್ಪತ್ತು ದಿನಕ್ಕೆ ಬಂದ್ಬಿಡುತ್ತೆ ಅದು.
ಓಕೆ.
ಅದು ಚೆನ್ನಾಗಿ ಬಂತು ಅಂದರೆ ಪರವಾಗಿಲ್ಲ, ರೇಟಿಗೆ ಬಂತು ಅಂದರೆ ಒಳ್ಳೆ ದುಡ್ಡು ಆಗುತ್ತೆ, ಬೇಗ ಬರುತ್ತೆ, ಖರ್ಚು ಕಡಿಮೆ.
ಹ್ಮ್ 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 ಓಕೆ.
ಜೋರಕ್ಕಿದ್ರೆ ಮುನ್ನೂರಿಂದ ನಾನ್ನೂರು ಕೀಳ್ಬೋದು ಒಬ್ಬೊಬ್ರು.
ಒಬ್ಬೊಬ್ರು.
ಹಾಂ, ಇನ್ನೂರು ಇನ್ನೂರು.
ಹಾ ಹಾ ಓಕೆ.
ಅದು ಹುಲ್ಲು ಇದೆಯಲ್ಲ, ಮನೆ ಕೆಲಸ ನಿಧಾನ ಲೇಟಾಗಿ.
ಹಾ ಹಾ ನಿಧಾನ ನಿಮ್ ಕೆಲಸ ನೀವು ಆರಾಮ ಮಾಡ್ಕೊಂತೀರಾ.
ಹಾಂ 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 ಒಂದೇ ದಿನಕ್ಕಿದ್ರೆ ಏನಾಗುತ್ತೆ, ರೇಟ್ಗೆ ಹೋಗ್ಬಿಡ, ರೇಟ್ ಸಿಗಲ್ಲ.
ಆಮೇಲೆ ಹಾ
ದಿನ ನಮ್ಗೆ ಎಷ್ಟು ಬೇಕೋ ಅಷ್ಟು ಕಿತ್ಕೊಂಡು ತಗೊಂಡು ಹೋಗ್ತೀವಿ ನಾವು.
ಹಾ
ಕಟ್ಟು ಒಂಚೂರು ದಪ್ಪ ಇರ್ಬೇಕು, ಸೊಪ್ಪು ಕರ್ಗಿರ್ಬೇಕು, ಕೆಂಪಗಾಗಬಾರ್ದು.
ಓಕೆ ಓಕೆ.
ಇಲ್ಲ ಇಲ್ಲ ನೀರು ಬಿಟ್ಕೊಂಡು ಇವತ್ತು ಕೀಳೋದಾದ್ರೆ ನಾಳೆ ನಿನ್ನೆನೆ ನೀರು ಬಿಡ್ಬೇಕು.
ಒಂದ್ ದಿವ್ಸ ಮುಂಚೆ ನೀರ್ ಬಿಡ್ಬೇಕು.
ಹಾಂ, ಒಂದಿನ ಮುಂಚೆ ನೀರು ಬಿಟ್ರೆ ಕೀಳೋಕೆ ಈಜಿ ಬರುತ್ತೆ.
ಹಾ ಈಸಿ ಬರುತ್ತೆ.
ಮಳೆಗಾಲದಾಗೆ ಚೆನ್ನಾಗಿ ಬರುತ್ತೆ.
ಓಕೆ. ಇನ್ನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಬೇಸಿಗೆ ಕಾಲದಲ್ಲಿ
ಹ್ಞೂ, ಬೇಸಿಗೆ ಕಾಲದಾಗೆ ಬರಲ್ಲ, ಚೆನ್ನಾಗಿ ಬರಲ್ಲ ಬರಲ್ಲ ಅದು ಬೀಜ ಬಿಸಿಲು ಅಲ್ಲ, ಹಂಗಾಗಿ ಬೀಜ ಹುಟ್ಟಲ್ಲ ಈಟಿಗೆ.
ಚೆನ್ನಾಗ್ ಬರಲ್ಲ. ಹಾ ಹಾ ಓಕೆ. ಹಾ ಹಾ ಹಾ
ಹ್ಞೂ, ಒಂತ ಹುಟ್ಟುತ್ತೆ ಒಂತ ಹುಟ್ಟಲ್ಲ, ಹುಟ್ಟಿ ಮತ್ತೆ ಸತ್ತೋಗ್ಬಿಡುತ್ತೆ.
ಓಕೆ. ಈಗ ನೆಕ್ಸ್ಟ್ ನೀವು
ಇದು ಸಬ್ಬಾಕ್ಷಿ ಇನ್ನೂರು ರೂಪಾಯಿ K G, ಮೆಂತ್ಯ ನೂರು ರೂಪಾಯಿ ಕೆ ಜಿ, ಕೊತ್ತಂಬರಿ ನೂರು ರೂಪಾಯಿ ಕೆ ಜಿ.
K G. Okay ಓಕೆ. ಹಾ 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 ಯಾವ ಅಂಗಡಿ ತರ್ತೀರ ದುರ್ಗದಾಗ?
ನಾವು ದುರ್ಗದಲ್ಲಿ ತರ್ತೀವಿ, ದುರ್ಗ ಜನಾರ್ದನ್.
ಜನಾರ್ದನ್ ಸ್ಟೋರ್ನ ತರ್ತೀರಾ?
ಹಾಂ, ಮತ್ತೆ ಇವಾಗ ಸಬ್ಬಾಕ್ಷಿ ಹಾಕಿದ್ವಿ, ಅದಕ್ಕೆ ಕೊತ್ತಂಬರಿ ಹಾಕ್ಬೇಕು.
ಹ್ಮ್ ಹ್ಮ್ ಓಕೆ. ಅದೇ ಕುಳಿಗೆ ಅದನ್ನ ಹಾಕ್ಬಾರ್ದು.
ಹಾಕ್ಬಾರ್ದು ಹಾಕ್ಬಾರ್ದು, ಬರಲ್ಲ, ಇಳುವರಿ ಬರಲ್ಲ,
ಈಗ ಇಲ್ಲಿ ಇಲ್ಲಿ ಕೊತ್ತಂಬರಿ ಹಾಕಿದ್ರೆ ಇಲ್ಲಿ ಕೊತ್ತಂಬರಿ ಹಾಕ್ಬಾರ್ದು.
ಹಾಕ್ಬಾರ್ದು. ಇಲ್ಲ ಮೆಂತ್ಯ ಹಾಕ್ಬೇಕು, ಇಲ್ಲ ಸಬ್ಬಾಕ್ಷಿ ಹಾಕ್ಬೇಕು.
ಹಾ ಹಾ Okay okay. ಅಣ್ಣವ್ರೆ, ಈಗ ನಿಮ್ಮ ಹೊಲದಲ್ಲಿ ಏನೇ ಕೊತ್ತಂಬರಿ ಸೊಪ್ಪು ಬೆಳಿತಾರೆ, ಕೊತ್ತಂಬರಿ ಸೊಪ್ಪು ಯಾವ ತರ ಬೆಳಿತಾರೆ ಅಂತ ಹೇಳಿ ನಮ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ,
ಮನೆಯದಾಗಿ ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಳ್ರಿ ಅಣ್ಣಾರೆ.
ನಮ್ಮ ಹೆಸರು ಚೆನ್ನಪ್ಪ ಅಂತೇಳಿ, ಎಣ್ಣೆಗೆರೆ,
ಹಾ, ಯಾವ ಊರು ಬರುತ್ತೆ? ಓಕೆ. ಎಣ್ಣೆಗೆ ದುರ್ಗದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ನಿಮ್ಮೂರು?
ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ.
ಓಕೆ. ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾಂ ಹಾಂ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ದೊಡ್ಡಸಿದ್ದನಹಳ್ಳಿ ಪಂಚಾಯತಿ, ತೋಪರಮಳಿಗೆ ಪೋಸ್ಟು.
ಹೌದಾ? ಹಾ ಓಕೆ. ತೋಪುರ ಮಳಿಗೆ ಪೋಸ್ಟು.
ಹ್ಞೂ,
ಹಾ ಓಕೆ. ಅಣ್ಣ, ಇಲ್ಲಿ ನಿಮ್ದು ಎಷ್ಟು ಎಕರೆ ಜಮೀನು ಬರುತ್ತೆ?
ನಮ್ಮದು ಇದು ನಾಲ್ಕು ಎಕರೆ ಪ್ಲಾಟ್.
ನಾಲ್ಕು ಎಕರೆ.
ಹ್ಞೂ,
ಓಕೆ. ಅಣ್ಣ, ಇದು ಯಾವ ತರ ಜಮೀನು? ಎರೆಹೊಲ, ಕಲ್ಲೊಲ, ಮಳ್ಳೊಲ?
ಇದು ಮಳ್ಳು ಸ್ವಲ್ಪ ಮಳ್ಳು ಮಿಕ್ಸ್ ಐತಿ.
ಮಳ್ ಮಿಕ್ಸ್ ಐತಾ?
ಹ್ಞೂ,
ಓಕೆ. ಅಣ್ಣ, ಇದು ಸೊಪ್ಪು ಎಷ್ಟು ವರ್ಷದಿಂದ ಬೆಳಿತಾ ಇದೀರಾ?
ನಾವು ಸುಮಾರು ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ಬೆಳಿತೀವಿ.
ಬೆಳಿತಾ ಇದೀರಾ?
ಹ್ಞೂ, ಬೋರ್ ಹಾಕ್ಸಿದ ಕಿಲ್ಗೂ ಬೆಳಿತೀವಿ.
ಹಾ ಓಕೆ. ಅಣ್ಣ, ಬೋರ್ ಹಾಕ್ಸಿದ್ಕೆಲ್ಲ ಬೆಳಿತಿದ್ದೀರಾ?
ಹ್ಞೂ,
ಆ ಓಕೆ ಅಣ್ಣ, ಸೊಪ್ಪು ಬಿಟ್ಬಿಟ್ಟು ಬೇರೆ ಏನೇನು ಬೆಳೆಗಳನ್ನ ಬೆಳಿತೀರಾ ಈ ಸೈಡು?
ನಾವು ನೀರುಳ್ಳಿ, ಸೌತೆಕಾಯಿ, ರಾಗಿ, ಈಗ ಎಲ್ಲ ಅಡಿಕೆ ಬಂದಿದ್ದೀವ, ಅಡಿಕೆ ಹಾಕಿದ್ವಿ.
ಹ್ಮ್ ಹ್ಮ್ ಹಾ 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 ಓಕೆ. ಈಗ ನೆಕ್ಸ್ಟ್ ಅಲ್ಲಿ ಮುಂದ್ ಕಾಣ್ತಿರೋದು ಅಡಿಕೆ ನಿಮ್ದೇನಾ?
ಇದು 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 ಸಣ್ಣದು ನಮ್ದು, ಆ ಕಡೆ ಬೇರೆಯವ್ರದ್ದು.
ಹಾ ಹಾ ಓಕೆ, ಸಣ್ಣ ಗಿಡ ನಿಮ್ದು.
ಹಾ, ಆ ಕಡೆದು ನಮ್ದು, ಆ ಕಡೆದು.
ಓಕೆ ಅಣ್ಣ, ಎಷ್ಟು ಎಷ್ಟೇ ಎಕರೆ ಹಾಕಿರ ಅಡಿಕೆನ?
ಅಡಿಕೆ ಈಗ ಒಂದೂವರೆ ಒಂದ್ ಮೂರ್ ಎಕರೆ ಹಾಕಿದ್ವಿ, ಇನ್ನೊಂದು ಒಂದ್ ಎಕರೆ ಖಾಲಿ ಇದೆ.
ಖಾಲಿ ಐತೆ.
ಹ್ಮ್.
ಹಾ ಓಕೆ ಅಣ್ಣ, ಈಗ ನೋಡಿದ್ದೀನಿ ಈ ಕಡೆ ಸಬ್ಸಿಗೆ ಸೊಪ್ಪು ಹಾಕಿದ್ರ, ಸಬ್ಬಕ್ಕಿ ಸೊಪ್ಪು.
ಹಾ
ಇಲ್ಲಿ ಕೊತ್ತಂಬರಿ ಹಾಕಿದ್ರೆ ಆಲ್ರೆಡಿ ಮೆಂತೆ ಹಾಕಿದ್ವಿ, ಕಿತ್ತೀವಿ ಅಂತ ಹೇಳಿದ್ರು.
ಹಾ, ಸ ಬಕ್ಷಿ ಮೆಂತೆ ಕಿತ್ತೈತೆ ಅದು.
ಹಾ, ಎಷ್ಟೆಷ್ಟು ಗುಂಟೆ ಅಥವಾ ಎಷ್ಟೆಷ್ಟು ಕೆಜಿ ಬೀಜ ಹಾಕ್ಯಂತೀರಾ?
ಹಣ ಐದೈದು ಕೆಜಿ ಬೀಜ ಹಾಕ್ತಿವಿ ನಾವು.
ಐದೈದು ಕೆಜಿ ಬೀಜ ಹಾಕಂತೀರಾ?
ಹ್ಮ್, ಐದು ಕೆಜಿ ಹತ್ತು ಕೆಜಿ ಹಿಂಗೆ ಹಾಕ್ತಿವಿ.
ಹಾ ಓಕೆ ಅಣ್ಣ, ಈ ಕಡೆ ಈಗ ಮೆಂತೆ ಸೊಪ್ಪು ಬೆಳೆದಿದ್ದಾಯ್ತು, ಈ ಕಡೆ ಬೇಸಾಯ ಮಾಡಿದ್ರ.
ಹಾ ಹಾ
ಇವಾಗ ಇಲ್ಲಿ ಕೊತ್ತಂಬರಿ ಸೊಪ್ಪು ಕೀಳ್ತೀರಿ, ನಾಲ್ಕೈದು ದಿವಸಕ್ಕೆ ಮುಗಿಯುತ್ತೆ.
ಹಾ
ಆಮೇಲೆ ಸಬ್ಸಿಗೆ ಕೀಳಕ್ ಹೋಗ್ತೀರಾ. ಅದ್ ಮುಗಿದ್ಮೇಲೆ ಎಷ್ಟು ದಿವಸ ಹೊಲ ಖಾಲಿ ಬಿಡ್ಬೇಕು, ಯಾವ ತರ ಬೇಸಾಯ ಮಾಡಿಸ್ಬಿಟ್ಟು ಬಿಸಿಲಿಗೆ ಎಷ್ಟು ದಿವಸ ಬಿಡ್ಬೇಕು ನೆಕ್ಸ್ಟ್ ಹಾಕಕ್ಕೆ ಖಾಲಿ?
ಹ್ಮ್ ಒಂದು ಹದಿನೈದು ದಿನ ಬಿಟ್ರೆ ಸಾಕು.
ಹದಿನೈದು ದಿವಸ ಬಿಸಿಲು ಬಿಡ್ಬೇಕು ಒಂದ್ಸರಿ ಹಾಕಿದ್ಮೇಲೆ.
ಹಾ ಹಾ, ಒಂದ್ಸಲ ಹಾಕಿದ್ರೆ ಒಂದು ಹದಿನೈದು ದಿನ ತಿಂಗಳು ಬಿಟ್ರೆ ಸಾಕು.
ಹಾ ಹಾ ಹ್ಮ್ ಹ್ಮ್ ಓಕೆ, ಅದೇ ಕುಳಿಗೆ ಅದನ್ನ ಹಾಕ್ಬಾರ್ದು.
ಮತ್ತೆ ಇವಾಗ ಸಬ್ಬಾಕ್ಷಿ ಹಾಕಿದ್ವಿ, ಅದಕ್ಕೆ ಕೊತ್ತಂಬರಿ ಹಾಕ್ಬೇಕು. ಹಾಕ್ಬಾರ್ದು ಹಾಕ್ಬಾರ್ದು, ಬರಲ್ಲ, ಇಳುವರಿ ಬರಲ್ಲ.
ಈಗ ಇಲ್ಲಿ ಇಲ್ಲಿ ಕೊತ್ತಂಬರಿ ಹಾಕಿದ್ರೆ ಇಲ್ಲಿ ಕೊತ್ತಂಬರಿ ಹಾಕ್ಬಾರ್ದು.
ಹಾಕ್ಬಾರ್ದು, ಇಲ್ಲ ಮೆಂತ್ಯ ಹಾಕ್ಬೇಕು, ಇಲ್ಲ ಸಬ್ಬಾಕ್ಷಿ ಹಾಕ್ಬೇಕು.
ಹಾ ಹಾ ಓಕೆ ಓಕೆ, ಆಪೋಸಿಟ್ ಹಾಕ್ಬೇಕು.
ಆ ಥರ ಅಪೋಸಿಟ್ ಹಾಕ್ಬೇಕು.
ಹ್ಮ್ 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 ಓಕೆ, ಸೇಮ್ ಬೆಳೆನ ಹಾಕ್ಬಾರ್ದು.
ಹ್ಮ್, ಸೇಮ್ ಹಾಕಿದ್ರೆ ಬರಲ್ಲ, ಇಳುವರಿ ಬರಲ್ಲ.
ಹಾ ಹಾ ಓಕೆ ಅಣ್ಣ, ಇವಾಗ ನೋಡ್ತಾ ಇದೀವಿ ನೀವು ಸ್ವಲ್ಪ ಸ್ವಲ್ಪ ಹಾಕಿದ್ರ, ಅಂದ್ರೆ ಒಂದು ಐದೈದು ಗುಂಟೆ, ಮೂರರಿಂದ ಐದೈದು ಗುಂಟೆ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಹಾಕೊಂಡಿದ್ರ.
ಬರುತ್ತೆ, ಕಡಿಮೆ ಬರುತ್ತೆ ಇಳುವರಿ. ಹ್ಮ್ ಹ್ಮ್
ಯಾಕೆ ಹಿಂಗೆ ಭಾಗ ಮಾಡಿ ಹಾಕೊಂಡಿದ್ರ? ಒಂದೇ ಬೆಳೆ ಹಾಕ್ಬೋದಲ್ಲ?
ಒಂದೇ ಬೆಳೆ ಹಾಕಕ್ಕಂದ್ರೆ ನಮ್ಗೆ ಖರ್ಚಿಗೆ ಆಗ್ಬೇಕಲ್ಲ ಡೈಲಿ ಮನೆತನದ್ದು.
ಹ್ಮ್ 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 ಹಾ ಹಾ ಹಾ
ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಬಿಟ್ರೆ ಮನೆತನ ಡೈಲಿ ಯೂಸ್ ಮಾಡ್ಬೋದಲ್ಲ, ಖರ್ಚು ಕಡಿಮೆ ಆಗುತ್ತೆ.
ಹಾ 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 ಓಕೆ, ಒಂದರ ರೇಟ್ ಕಮ್ಮಿ ಆದ್ರೆ ಒಂದರ ರೇಟ್ ಸಿಗುತ್ತೆ.
ಹಂಗೆ ಹಾ, ಒಂದ್ರಾಗೆ ರೇಟ್ ಸಿಗುತ್ತೆ. ಈಗ ಸಬ್ಬಾಕ್ಷಿ ಹಾಕಿ ಕಡಿಮೆ ಐತೆ, ಕೊತ್ತಂಬರಿ ರೇಟ್ ಐತೆ.
ಹಾ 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 ಓಕೆ
ಹ್ಮ್, ಹಂಗೆ ಈಗ ಕೊತ್ತಂಬರಿ ಡೌನ್ ಆದ್ರೆ ಸಬ್ಬಾಕ್ಷಿ ಸಿಗುತ್ತೆ ರೇಟು, ಆ ಥರ.
ಓಕೆ ಓಕೆ, ನಿನ್ನೆ ಮಾರ್ಕೆಟ್ ಈ ವಾರದ ಮಾರ್ಕೆಟ್ ಸಬ್ಸಿಗೆ ಡೌನ್ ಐತೆ, ಕೊತ್ತಂಬರಿ ಎಲ್ಲ ರೇಟ್ ಸಿಗುತ್ತೆ.
ಹ್ಮ್ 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 ಸಬ್ಬಾಕ್ಷಿ ಕಡಿಮೆ ಇತ್ತು.
ಹಂಗಾಗಿ ಹ್ಮ್ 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 ಹ್ಮ್
ಈ ಕೊತ್ತಂಬರಿ ಈಗ ಮೊನ್ನೆ ಮೂರು ರೂಪಾಯಿ ಆಗಿತ್ತು, ನಿನ್ನೆ ಮೂ ಮೂರುವರೆ ಆಗೈತಿ.
ನಿನ್ನೆ ಮೂರುವರೆ ಆಗೈತಾ?
ಹ್ಮ್, ಟಾಪು ಮೂ ಮೂರುವರೆ ಆಗಿತ್ತು.
ಹಾ ಓಕೆ. ಹ್ಮ್ ಹ್ಮ್
ನಮ್ದು ಮೂರು ರೂಪಾಯಿ, ಎರಡೂವರೆ, ಮೂರು, ಎರಡೂವರೆ ಮೇಲೆ ಆಗುತ್ತೆ ಒಟ್ಟು.
ಹ್ಮ್ ಹ್ಮ್ ಎರಡೂವರೆ ಮೇಲೆ.
ಹ್ಮ್
ಓಕೆ ಅಣ್ಣ, ನಿಮ್ ಭಾಗದಲ್ಲ ನೀವು ಸೊಪ್ಪು ಬೆಳಿತೀರಲ್ವಾ, ಆ, ಮಡಿ ಮಾಡ್ಕೊಂಡ್ ಬೆಳಿದ್ರ ಎಷ್ಟಡಿಗೆ ಒಂದೊಂದ್ ಮಡಿ ಮಾಡ್ಕೊಂತೀರಾ?
ಹಾ ಹಾ
ಆಮೇಲೆ ಈ ಬೀಜನ ಹೆಂಗೆ ಕೈಯಲ್ಲೇ ಚೆಲ್ತೀರಾ, ಸ್ವಲ್ಪ ಯಾವ ತರ ಬಿತ್ತದ್ ಮಾಹಿತಿ ಕೊಡ್ರಿ.
ಇಲ್ಲ ಇಲ್ಲ, ಕೈಯಾಗೆ ಚೆಲ್ಲೋದು.
ಕೈಯಾಗೆ ಚೆಲ್ಲೋದು, ಮಡಿ ಎಳೆದ್ಮೇಲೆ ಚೆಲ್ತೀರಾ?
ಹಾ, ಕೈಯಾಗೆ ಚೆಲ್ಲೋದು. ಇಲ್ಲ, ಫಸ್ಟ್ ಚೆಲ್ಲಿಬಿಟ್ಟು ಆಮೇಲೆ ಮಡಿ ಮಾಡಿ ನೀರು ಬಿಡೋದು.
ಹಾ, ಆಮೇಲೆ ನೀರ್ ಬಿಡೋದು.
ಹ್ಮ್
ಹಾ ಹಾ ಓಕೆ ಅಣ್ಣ, ಈ ಇದು ಸ್ವಲ್ಪ ನಿಮ್ದು ಕೆಂಗ್ಲು ಮಳ್ಳು ಮಿಕ್ಸ್ ಬರುತ್ತೆ, ಸಣ್ಣ ಮಳ್ಳು.
ಹಾ ಹಾ, ಸಣ್ಣ ಮಾಡಿ.
ಇದಕ್ಕೆ ಒಂದ್ಸರಿ ಕೊತ್ತಂಬರಿ ಸೊಪ್ಪು ಎಷ್ಟು ದಿವಸಕ್ಕೆ ಬೆಳವಣಿಗೆ ಬರುತ್ತೆ? ಈಗ ಕಟ್ ಮಾಡ್ತಿದ್ರೆ ಇವತ್ತು ಎಷ್ಟು ದಿವಸ, ಎಷ್ಟು ಸರಿ ನೀರ್ ಕೊಡ್ಬೇಕಾಗತ್ತೆ?
ನೀರು ಒಂದು ಎಂಟರಿಂದ ಹತ್ತು ಸಲ ಕೊಡ್ಬೇಕು.
ಹತ್ತು ಸಲ ಕೊಡ್ಬೇಕು, ಕೆಂಪು ನೆಲ ಆಗಿರೋದ್ರಿಂದ.
ಹ್ಮ್, ಒಂದು ತಿಂಗಳಿಗೆ ಬರುತ್ತೆ.
ಹಾ ಹಾ ಎಷ್ಟು ದಿವಸ ಕಟಾಗಿ ಬರುತ್ತೆ, ಎಷ್ಟು ದಿವಸ ಬಂದೈತೆ ಅಣ್ಣ ಇದು?
ಇದು ಮೂವತ್ತೆರಡು ದಿನ ಆಗೈತೆ, ಮೂವತ್ತು ದಿನಕ್ಕೆ ಬರುತ್ತೆ.
ಹಾ, ಮೂವತ್ತು ದಿವಸಕ್ಕೆ ಬರುತ್ತೆ.
ಹಾ, ಮೂವತ್ತು ದಿನಕ್ಕೆ ಬರುತ್ತೆ.
ಓಕೆ, ನಾನು ನೋಡ್ತಾ ಇದ್ರೆ ಈಗ ಕೊತ್ತಂಬರಿ ಸೊಪ್ಪು ನೋಡಿದ್ರೆ ನನಗೆ ಚೆನ್ನಾಗಿ ಬಂದಿದೆ ಅಂತ ಅನ್ಸ್ತೈತೆ.
ಹಾ, ನಮ್ಗೆ ಇನ್ನೂ ಬರ್ಬೇಕಾಯ್ತು, ಚೆನ್ನಾಗಿ ಬರ್ಬೇಕಾಯ್ತು ಅಂತ, ಇನ್ನೂ ಚೆನ್ನಾಗಿ ಬರ್ಬೇಕಂತ.
ನಿಮ್ಗೆ ಹೆಂಗ್ ಅನಿಸ್ತೈತೆ? ಇನ್ನೂ ಚೆನ್ನಾಗಿ ಬರ್ಬೇಕಿತ್ತು ಅಂತ. ಓಕೆ, ಈ ಬೀಜ ಚೆಲ್ಲಿದ್ದ ಯಾರಣ್ಣ?
ನಾವೇ ಚೆಲ್ಲಿದ್ದು,
ಓಕೆ, ಹೆಂಗ್ ಚೆಲ್ದೆ ಅಂದ್ರೆ ದಪ್ಪ ಆಗಿತ್ತ, ಅವಣಾಗಿತ್ತ, ಮೀಡಿಯಮ್ ಚೆಲ್ಲಿದ್ದ?
ಇದು ಮೀಡಿಯಮೇ ಚೆಲ್ಲಿದ್ದು.
ಹಾ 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 ಓಕೆ ಅಣ್ಣ, ಈ ಸೊಪ್ಪಿನ ಬೆಳೆಗಳು ಯಾವ ಕಾಲದಲ್ಲಿ ಬಹಳ ಚೆನ್ನಾಗ್ ಬರ್ತವೆ, ಯಾವ ಕಾಲದಲ್ಲಿ ಚೆನ್ನಾಗ್ ಬರಲ್ಲ?
ಹ್ಮ್, ಮಳೆಗಾಲದಾಗೆ ಚೆನ್ನಾಗಿ ಬರುತ್ತೆ.
ಓಕೆ, ಇನ್ನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಬೇಸಿಗೆ ಕಾಲದಲ್ಲಿ
ಹ್ಞೂ ಬೇಸಿಗೆ ಕಾಲದಾಗೆ ಬರಲ್ಲ, ಚೆನ್ನಾಗಿ ಬರಲ್ಲ ಬರಲ್ಲ ಅದು ಬೀಜ ಬಿಸಿಲು ಅಲ್ಲ, ಹಂಗಾಗಿ ಬೀಜ ಹುಟ್ಟಲ್ಲ ಈಟಿಗೆ.
ಚೆನ್ನಾಗ್ ಬರಲ್ಲ. ಹಾ ಹಾ ಓಕೆ. ಹಾ ಹಾ ಹಾ
ಹ್ಞೂ ಒಂತ ಹುಟ್ಟುತ್ತೆ, ಒಂತ ಹುಟ್ಟಲ್ಲ.
ಓಕೆ, ಈಗ ನೆಕ್ಸ್ಟ್ ನೀವು ಈಗ ನೆಕ್ಸ್ಟ್ ಹಾಕ್ತೀರಾ ಅಥವಾ ಕಡಿಮೆ ಮಾಡ್ತೀರಾ, ಹೆಂಗ್ ಮಾಡ್ತೀರಾ?
ಹುಟ್ಟಿ ಮತ್ತೆ ಸತ್ತೋಗ್ಬಿಡುತ್ತೆ. ಇಲ್ಲ ಹಾಕ್ತೀವಿ ಹಾಕ್ತೀವಿ.
ಹಾಕ್ತೀರಾ? ರೇಟ್ ಆಗುತ್ತೆ ಸೊಪ್ಪುಗಳು ಅದಕ್ಕೆ.
ಹ್ಞೂ ಹ್ಞೂ ರೇಟ್ ಆಗುತ್ತಲ್ಲ. ಈಗ ಹತ್ತು ಹತ್ತು ಕೆ ಜಿ ಹಾಕತ್ತಾಗ ಐದು ಕೆ ಜಿ ಆರು ಹಾಕಿ ರೇಟ್ನಾಗೆ ಮೇಂಟೈನ್ ಮಾಡ್ತೀವಿ.
ಹ್ಮ್ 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 ಓಕೆ ಅಣ್ಣ, ಸ್ಟಾರ್ಟಿಂಗ್ ಹಾಕ್ಬೇಕಾದ್ರೆ ಓವರ್ ಆಲ್ ಸೊಪ್ಪುಗಳಿಗೆ ಹೇಳ್ರಿ ಯಾವ್ದು ಕಾರ ಆಯ್ತು.
ಹ್ಞೂ
ಈ ತಳಗೊಬ್ಬರ ಏನ್ ಹಾಕ್ಯಂತೀರಾ?
ಇದು ಹತ್ತು ಇಪ್ಪತ್ತಾರಲ್ಲಿ ಡಿ ಎ ಪಿನ
ಹ್ಮ್ ಹ್ಮ್ ಅದ ಅದಾರ ಆಯ್ತು, ಇದಾರ ಆಯ್ತು ಹಾಕಂತೀರಾ.
ಹ್ಞೂ ಯಾವ್ದಾರು ಒಂದು ಹಾಕಂತೀವಿ ಸ್ವಲ್ಪ.
ಓಕೆ ಅಣ್ಣ, ಇದು ಬೀಜ ಎಲ್ಲಿ ತರ್ತೀರಾ, ಯಾವ್ಯಾವ ಸೊಪ್ಪಿನ ಬೀಜ ಏನೇನ್ ರೇಟ್ ಐತೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಇದು ಸಬ್ಬಕ್ಸಿ ಇನ್ನೂರು ರೂಪಾಯಿ K G, ಮೆಂತ್ಯ ನೂರು ರೂಪಾಯಿ ಕೆ ಜಿ, ಹ್ಞೂ ಕೊತ್ತಂಬರಿ ನೂರು ರೂಪಾಯಿ ಕೆ ಜಿ.
K G. Okay ಓಕೆ. ಹಾ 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 ಯಾವ ಅಂಗಡಿ ತರ್ತೀರ ಅಣ್ಣ?
ನಾವು ದುರ್ಗದಲ್ಲಿ ತರ್ತೀವಿ, ದುರ್ಗ ಜನಾರ್ದನ್.
ದುರ್ಗದಾಗ ಜನಾರ್ದನ್ ಸ್ಟೋರ್ನ ತರ್ತೀರಾ?
ಹಾಂ
ಹಾ ಓಕೆ. ಅವ್ರಿಗೆ ಸೊಪ್ಪು ಬೆಳೆಯಕ್ಕೆ ಅಂತಂದ್ರೆ ಗೊತ್ತಾಗ್ಬಿಡುತ್ತಲ್ಲ, ನಿಮ್ಗೆ ಆಲ್ರೆಡಿ ಮಕ್ಕ ನೋಡಿರ್ತಾರೆ.
ಹಾಂ ಹಾಂ ಹ್ಞೂ
ಹಾ ಹಾ ಓಕೆ. ಇದು ಅಣ್ಣ ಬೀಜ ಈಗ ಕೆಜಿ ಲೆಕ್ಕ ಹಾಕಿದ್ರೆ ಈ ಕೊತ್ತಂಬರಿ ಸೊಪ್ಪು ಏನ್ ಕಾಣ್ತಿದ್ರೆ ಕಿತ್ತಿದ್ರ ಎಷ್ಟ್ ಕೆಜಿ ಬೀಜ ಹಾಕಿದ್ರಿ?
ಹ್ಞೂ ಕೊತ್ತಂಬರಿದಾ ಐದು ಕೆ ಜಿ ಬೀಜ.
ಹಾ, ಕೊತ್ತಂಬರಿ ಇದು ಐದ್ ಕೆಜಿ ಬೀಜ.
ಹ್ಞೂ
ಆ ಸಬ್ಸಿಗೆ ಸೊಪ್ಪು
ಅದು ಐದು ಕೆ ಜಿ.
ಐದ್ ಕೆಜಿ.
ಹ್ಞೂ
ಓಕೆ ಅಣ್ಣ, ಈ ಸೊಪ್ಪನಾಗೆ ನೀವು ಒಂದ್ ವರ್ಷಕ್ಕೆ ಎಷ್ಟ್ ಸರಿ ಬೆಳೆ ತೆಗಿತೀರಾ? ನಾ ಮೂರ್ ಸರಿ, ನಾಲ್ಕ್ ಸರಿ, ಐದ್ ಸರಿ?
ನಮಗೆ ಟೈಮ್ ಇದ್ದಂಗೆ.
ಟೈಮ್ ಇದ್ದಂಗೆ.
ಹಾಂ
ಹಾ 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 ನಿಮ್ ಅನುಕೂಲ ನೋಡಿ ಹಾಕ್ಯಂತೀರಾ?
ಹಾಂ ನಮ್ಮ ಅನುಕೂಲ ನಾವು ನೋಡಿ ಹಾಕಿರ್ತೀವಿ. ಈಗ ಖಾಲಿ ಇದ್ದ ತಿಂಗ್ಳಿಗೆ ಒಂದು ಬೆಳೆ ಬರುತ್ತೆ ಇದು.
ಹಾ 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 ಓಕೆ.
ಒಂದು ತಿಂಗ್ಳು ಗ್ಯಾಪ್ ಬಿಟ್ಟರೆ ಒಂದು ತಿಂಗ್ಳಿಗಾರು ಗ್ಯಾಪ್ ಕೊಡ್ಬೇಕಲ್ಲ.
ಹಾ ಹಾ ಆ ತರ. ಓಕೆ, ಈಗ ಈಗ ಮೆಂತ್ಯ ಸೊಪ್ಪು ಕಿತ್ತಿದ್ರೆ ಇಲ್ಲಿ ಗ್ಯಾಪ್ ಕೊಡ್ತೀರಾ ಸ್ವಲ್ಪ ದಿವಸ?
ಹಾಂ ಈಗ ಒಂದು ವಾರ ಆಯ್ತು ಕಿತ್ತು, ಇನ್ನೊಂದು ಹದಿನೈದು ದಿನ ಗ್ಯಾಪ್ ಕೊಡ್ತೀವಿ.
ಹಾ, ಗ್ಯಾಪ್ ಕೊಡ್ತೀರಾ.
ಹ್ಞೂ
ಹಾ ಓಕೆ, ಹಿಂಗೆ step by step ಹಾಕ್ಯಂತ ಹೋಗ್ತಿರ್ತೀರಾ.
ಹಾಂ ಹಾಂ Step by step.
Okay okay ಅಣ್ಣ, ಈ ವರ್ಷ ಮಳೆಗಾಲದಾಗ ಈರುಳ್ಳಿ ಹಾಕಿದ್ರಾ? ಅಂದ್ರೆ ಈಗ ಹೋಗಿದ್ ಮಳೆಗಾಲದಲ್ಲಿ ನೀವು ಹಾಕಿಲ್ಲ.
ನಾವು ಹಾಕಿಲ್ಲ,
ಏನ್ ಹಾಕಿದ್ರಿ ಮಳೆಗಾಲದ ಬೆಳೆ ಅಣ್ಣ?
ಮಳೆಗಾಲದಾಗ ಏನು ಹಾಕಿಲ್ಲ ನಾನು, ಏನು ಹಾಕಿಲ್ಲ.
ಏನ್ ಹಾಕಿಲ್ವಾ? ಹಾ ಓಕೆ ಅಣ್ಣ, ಈಗ ಈ ಸೊಪ್ಪಿನ ಬೆಳೆ ನಿಮ್ಗೆ ಯಾವ ತರ ಲಾಭ ಆಗುತ್ತೆ?
ಹ್ಞೂ
ಅಂದ್ರೆ ಲಾಭ ಖರ್ಚು ಕಮ್ಮಿ ಅಂತನೋ, ಅಥವಾ ಊರು ದುರ್ಗ ಹತ್ರ ಐತೆ ಅಂತನೋ, ಅಥವಾ ಯಾವ್ದಾರ ಒಂದ್ ಟೈಮ್ ಒಳ್ಳೆ ರೇಟ್ ಸಿಗುತ್ತೆ ಅಂತನೋ, ಅಥವಾ ಮಂತನ ನಡೆಸುತ್ತೆ ಅಂತನೋ, ಸೊಪ್ಪಿನ ಬೆಳೆ ನೀವು ಇಷ್ಟಪಟ್ಟು ಹಾಕ್ಲಿಕ್ಕೆ ಕಾರಣ ಏನು?
ಕಾರಣ ಅಂದರೆ ಇದು ಸೊಪ್ಪಿನ ಬೆಳೆ ಅಂದರೆ ಮಂತ್ಯನ ನಡ್ಕೊಂಡು ಹೋಗ್ಬೇಕು, ಮತ್ತೆ ಖರ್ಚಿಗೆ ಮೇಂಟೈನ್ ಮಾಡೋಕ್ಕೂ ರೇಟ್ ಸಿಕ್ಕರೆ ದುಡ್ಡು ಆಗುತ್ತೆ.
ಹ್ಮ್ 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 ದುಡ್ಡು ಆಗುತ್ತೆ.
ಹ್ಞೂ ಆ ಥರಕ್ಕಾಗಿ ಮಾಡ್ತಾ ಇದೀವಿ.
ಹಾ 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 ಓಕೆ ಅಣ್ಣ, ಇವಾಗ ಸೊಪ್ಪು ಹ್ಮ್ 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 ಓಕೆ, ಮನೆಯಾಗ್ಲಾರೆ ಕೆಲಸ ಮಾಡ್ಕೊಂಬರಿದ್ರೆ ಖರ್ಚು ಕಮ್ಮಿ ಆಗುತ್ತೆ.
ಖರ್ಚು ಕಡಿಮೆ ಇದು ಸೊಪ್ಪಿಂದು. ಮನೆಗೆ ಹೆಣ್ಮಕ್ಳು ಇದ್ರೆ ಖರ್ಚು ಕಡಿಮೆ ಆಗುತ್ತೆ. ಹ್ಞೂ ಹ್ಞೂ ಆಗಲ್ಲ ಆಗಲ್ಲ ಆಗಲ್ಲ.
ಇದು ಕೂಲರ್ ಇಟ್ಕೊಂಡು ಮಾಡ್ತೀನಿ ಅಂದ್ರೆ ಆಗಲ್ಲ. ಹ್ಮ್ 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 ಓಕೆ ಅಣ್ಣ, ಈಗ ಸೊಪ್ಪು ಕೀಳಕ್ಕೆ ಎಷ್ಟು ಗಂಟೆಗೆ ಬರಿದ್ರಿ? ಇದು ಕೀಳೋದು ಒಳ್ಳೆ ಟೈಮ್ ಯಾವ್ದು? ಸಾಯಂಕಾಲದ ಅಷ್ಟೊತ್ತಿಗೆ ಎಷ್ಟು ಕಟ್ ಕೀಳ್ತೀರಾ? ಆಮೇಲೆ ಕಿತ್ ಮೇಲೆ ಮನೆಗೆ ತಗೊಂಡೋಗಿ ತೊಳೆಯೋದಾಗ್ ತೊಳೆಯೋದಾಯ್ತು, ತೊಳೆದಾದ್ಮೇಲೆ ಇದನ್ನ ಯಾವ ತರ ನಿಲ್ಲ ಇಡ್ತೀರಾ? ಮಾರ್ಕೆಟಿಗೆ ಯಾವ ಟೈಮಿಗೆ ಹೋಗುತ್ತೆ, ಮತ್ತೆ ವಾಪಸ್ ಯಾವಾಗ ಬರ್ತೀರಾ? ಈಗ ಇಲ್ಲಿ ಸೊಪ್ಪು ಕಿತ್ತಾದ್ಮೇಲೆ ಇಲ್ಲಿಂದ ಎ ಟು ಝೆಡ್ ಮಾಹಿತಿ ಕೊಡ್ರಿ.
ಹೌದಾ?
ನಾಲ್ಕು ಗಂಟೆಗೆ ಬರ್ತಾರೆ ಕೀಳಕ್ಕೆ.
ಓಕೆ, ಸಾಯಂಕಾಲ ನಾಲ್ಕು ಗಂಟೆಗೆ ಬರ್ತೀರಾ?
ಸಾಯಂಕಾಲ ಕೀಳ್ಬೇಕಿತ್ತು, ಬೆಳಗ್ಗೆ ಕಿತ್ತರೆ ಬಾಡುತ್ತೆ ಸೊಪ್ಪು.
ಹಾ ಹಾ
ಹ್ಮ್ ಹಿಂಗ ಚೆನ್ನಾಗಿರುತ್ತ. ಮತ್ತೆ ಕಿತ್ಬಿಟ್ರೆ ಏನಾಗುತ್ತೆ, ಬಿಸ್ಲಾಗೆ ಬಾಡುತ್ತೆ, ಅದನ್ನ ಯಾರು ತಾಂಬಲ್ಲ ಸೊಪ್ಪನ್ನ.
ಹಾ ಓಕೆ.
ಅದಕ್ಕೆ ನಾಲ್ಕು ಗಂಟೆ ಮೂರುವರೆ ಹಂಗೆ ಬರೋದು.
ಹಾ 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 ಓಕೆ.
ಇನ್ನು ಕಿತ್ಬಿಟ್ಟು ಐದು ಆರು ಗಂಟೆ ಆರು ಆರೂವರೆ ತನಕ ಕೀಳೋದು.
ಹಾ ಹಾ ಹಾ
ಎಷ್ಟಾಗುತ್ತೆ ಅಷ್ಟು ತಗೊಂಡು ಹೋಗ್ಬಿಟ್ಟು ಮನೆಗೆ ತೊಳೆದ್ಬಿಟ್ಟು ಬುಡ ಮೇಲ್ ಮಾಡಿ ಇಡೋದು.
ಹಾ ಬುಡ ಮೇಲ್ ಮಾಡ್ಬೇಕು ತೊಳೆದ್ಮೇಲೆ.
ಹಾಂ, ಬುಡ ತೊಳೆದ್ಬಿಟ್ಟು ಬುಡ ಮೇಲ್ ಮಾಡಿ ಇಡೋದು.
ಹ್ಮ್ ಓಕೆ, ಆಯ್ತು. ನೆಕ್ಸ್ಟ್.
ಇಟ್ಬಿಟ್ಟು ಒಂದು ತಂಗಳು ಬಟ್ಟೆ ಅಂತ ಮಾಡಿ ನೀರನ್ನ ಅದನ್ನ ಒಚ್ಚಿ ಮೇಲೆ ಒಚ್ಚಿ ಬಿಡೋದು.
ಹಾ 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 ಹಾ
ಮತ್ತೆ ಎರಡೂವರೆ ಮೂರು ಗಂಟೆಗೆ ಅದನ್ನೆಲ್ಲ ಜೋಡಿಸ್ಕೊಂಡು ದುರ್ಗಕ್ಕೆ ತಗೊಂಡೋಗೋದು.
ಹ್ಮ್ ಹ್ಮ್ ಓಕೆ ಅಣ್ಣ, ದುರ್ಗಕ್ಕೆ ನಿಮ್ಮ ಬೈಕಲ್ಲಿ ತಗೊಂಡ್ ಹೋಗ್ತಾರ, ಆಟೋಗಳು ಹೋಗ್ತಾವ?
ನಮ್ಮಲ್ಲಿ ಆಟೋ ಎಲ್ಲ ಇದಾವೆ.
ಆಟೋ ಹೋಗ್ತಾವ.
ಹಾಂ, ಆಟೋ ಹೋಗ್ತವೆ, ಬೈಕು ಇದಾವೆ. ಕೆಲವರು ಬೈಕ್ನಾಗ ಹೋಗ್ತಾರೆ, ಕೆಲವರು ಆಟೋದಾಗ ಹೋಗ್ತಾರೆ.
ಓಕೆ, ಮಾರ್ಕೆಟ್ ಒಳ್ಳೆ ಟೈಮು ದುರ್ಗ ಬೆಳಗಿನ ಜಾವ ಎರಡು ಗಂಟೆಗ?
ಹಾಂ, ಇಲ್ಲ ಮೂರು ಗಂಟೆ, ಮೂರು ನಾಲ್ಕು ಗಂಟೆ,
ಮೂರು ಗಂಟೆ. ಹಾ ಓಕೆ, ಮೂರರಿಂದ ನಾಲ್ಕು ಗಂಟೆ.
ಹಾಂ ನಾಲ್ಕು ಗಂಟೆ, ಐದು ಗಂಟೆ ಆರು ಗಂಟೆ ತನಕ ಇರುತ್ತೆ.
ಹ್ಮ್ ಹ್ಮ್
ತಗೊಂಡು ವರ್ಷದಲ್ಲಿ ತಗೊಂಡು ಮಾರೋರ್ಗೆ ಆರು ಗಂಟೆ ಮೇಲ್ಪಟ್ಟು, ನಾವು ಮಾರೋರಿಗೆಲ್ಲ ಆರು ಗಂಟೆ ಒಳಗೆ ಹೋಗ್ಬೇಕು, ಐದು ಗಂಟೆ.
ಓಕೆ. ಹ್ಮ್ ಹ್ಮ್ ನೀವು ರೈತರು ಐನೂರು ಆರ್ನೂರು ಶೀಡು ತಗೊಂಡೋಗಿ ಬಂಡ್ಲುಗಟ್ಲೆ ಕೊಟ್ಟು ಬರೋರಿಗೆ ಬೆಳಗಿನ ಜಾವ ಬೇಗ ಹೋಗ್ಬೇಕು.
ಹ್ಞೂ, ಬೇಗ ಹೋಗ್ಬೇಕು.
ಕುಂತ್ ಮಾರೋರ್ಗೆ ಟೈಮ್ ಇರುತ್ತೆ.
ಹಾಂ, ಕ ಕುಂತ್ ಮಾರೋರ್ ಟೈಮ್ ಇರುತ್ತೆ.
ನಿಮ್ ಪೆಂಡಿ ಏನಿರುತ್ತೆ ನೀವು ಅದೇನ್ ರೇಟ್ ಆಗುತ್ತೆ ಕೊಟ್ಬಿಟ್ಟು ಬರ್ತೀರಾ.
ಹ್ಞೂ, ಕೊಟ್ಟು ಬಂದ್ಬಿಡೋದು ನಾವು.
ಹಾ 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 ಓಕೆ. ಇದಾದ್ಮೇಲೆ ಅಣ್ಣ ನಿಮ್ದು ಬೇರೆ ಇನ್ನೇನಾರು ಕೆಲಸ ಇರುತ್ತಾ? ಇದ್ರಾಗ ಹೆವಿ ವರ್ಕ್ ಏನಾರು ಅಂತ ಇರುತ್ತಾ ಅಥವಾ
ಇದ್ರಾಗೆಲ್ಲಿ ಯಾವ್ಯಾವ ಏನಿರಲ್ಲ ಏನಿರಲ್ಲ.
ಏನಿರಲ್ಲ ಅಲ್ಲ? ಹ್ಮ್ ಹ್ಮ್ ಓಕೆ ಅಣ್ಣ, ಈಗ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಬೆಳೆಯೋದಕ್ಕೆ ಯಾವ್ದು ಚೆನ್ನಾಗೆ?
ಹ್ಞೂ,
ಅಡವಲ್ಲಾಯ್ತು, ಕಟಿಂಗ್ಸ್ ಅಲ್ಲಾಯ್ತು, ಕಟ್ಟೋದಲ್ಲಾಯ್ತು, ಯಾವ ಸೊಪ್ಪು ಚೆನ್ನಾಗೆ ನಿಮ್ಗೆ ಅನಿಸ್ತಂಗೆ?
ನಮ್ಗೆ ಅನಿಸ್ದಂಗೆ ಮೆಂತೆನೇ ಪರವಾಗಿಲ್ಲ.
ಮೆಂತೆ ಯಾವ ತರ?
ಅದು ಇಪ್ಪತ್ತು ದಿನಕ್ಕೆ ಬಂದ್ಬಿಡುತ್ತೆ.
ಇಪ್ಪತ್ತು ದಿವಸಕ್ಕೆ ಬರುತ್ತಾ?
ಹ್ಞೂ, ಇಪ್ಪತ್ತು ದಿನಕ್ಕೆ ಬಂದ್ಬಿಡುತ್ತೆ ಅದು.
ಓಕೆ.
ಅದು ಚೆನ್ನಾಗಿ ಬಂತು ಅಂದರೆ ಪರವಾಗಿಲ್ಲ, ರೇಟಿಗೆ ಬಂತು ಅಂದರೆ ಒಳ್ಳೆ ದುಡ್ಡು ಆಗುತ್ತೆ, ಬೇಗ ಬರುತ್ತೆ, ಖರ್ಚು ಕಡಿಮೆ.
ಹ್ಮ್ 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 ಓಕೆ ಅಣ್ಣ, ಇವಾಗ ಸಾಯಂಕಾಲ ನಾಲ್ಕು ಗಂಟೆಗೆ ಬಂದು ಮೂವರ್ಕ್ ಬಂದಿದ್ರ, ಆ ಎಷ್ಟು ಕಟ್ ಕೀಳ್ತೀರಾ ಇವತ್ತು ಅಂದಾಜು?
ಹ್ಞೂ,
ಒಬ್ಬೊಬ್ರು ಎಷ್ಟೆಷ್ಟು ಕಟ್ ಕೀಳ್ಬೋದು ಜೋರಕ್ಕಿದ್ರೆ
ಜೋರಕ್ಕಿದ್ರೆ ಮುನ್ನೂರಿಂದ ನಾನ್ನೂರು ಕೀಳ್ಬೋದು ಒಬ್ಬೊಬ್ರು.
ಒಬ್ಬೊಬ್ರು?
ಹಾಂ,
ಹಾ ಓಕೆ, ಇವತ್ತು ನನ್ನ ಪ್ರಕಾರ ನೀವು ಒಂದು ಏಳ್ನೂರಿಂದ ಎಂಟ್ನೂರು ಕಟ್ ಕೀಳ್ತೀರಾ ಮೂವರು ಸೇರಿ?
ಇಲ್ಲ ಒಂದು ಆರ್ನೂರು ಲೆಕ್ಕ.
ಆರ್ನೂರು ಲೆಕ್ಕನಾ?
ಹ್ಞೂ, ಇನ್ನೂರು ಇನ್ನೂರು.
ಹಾ ಹಾ ಓಕೆ.
ಅದು ಹುಲ್ಲು ಇದೆಯಲ್ಲ, ಮನೆ ಕೆಲಸ ನಿಧಾನ ಲೇಟಾಗಿ.
ಹಾ ಹಾ ನಿಧಾನ ನಿಮ್ ಕೆಲಸ ನೀವು ಆರಾಮಾಗಿ ಮಾಡ್ಕೊಂತೀರಾ.
ಹಾಂ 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 ಒಂದೇ ದಿನಕ್ಕಿದ್ರೆ ಏನಾಗುತ್ತೆ, ರೇಟ್ಗೆ ಹೋಗ್ಬಿಡ, ರೇಟ್ ಸಿಗಲ್ಲ.
ಆಮೇಲೆ ಹಾ
ದಿನ ನಮ್ಗೆ ಎಷ್ಟು ಬೇಕು ಅಷ್ಟು ಕಿತ್ಕೊಂಡು ತಗೊಂಡು ಹೋಗ್ತೀವಿ ನಾವು.
ಹಾ ಹಾ ಓಕೆ, ನಿಮ್ ಕೆಲಸ ನಿಮ್ಗೆ ಹೆಂಗ್ ಅನುಕೂಲ ಆಗುತ್ತೆ ಹಂಗ್ ಮಾಡ್ಕೊಂತೀರಾ.
ಹಾಂ, ನಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಮಾಡೋದು.
ಹಾ ಹಾ ಓಕೆ ಅಣ್ಣ, ಈಗ ಮಾರ್ಕೆಟಲ್ಲಿ ನೀವು ಪೆಂಡಿ ಬಿಚ್ಚಿದಾಗ ಸೊಪ್ಪು ನೋಡ್ತಾರಲ್ವಾ, ಸೊಪ್ಪು ಕ್ವಾಲಿಟಿ ಆಗ್ಲಿ ಶೈನಿಂಗ್ ಆಗ್ಲಿ ಯಾವ ತರ ಇರ್ಬೇಕು, ಕಟ್ ಹೆಂಗಿರ್ಬೇಕು?
ಹ್ಞೂ, ಕಟ್ಟು ಒಂಚೂರು ದಪ್ಪ ಇರ್ಬೇಕು, ಸೊಪ್ಪು ಕರ್ಗಿರ್ಬೇಕು, ಕೆಂಪಗಾಗಬಾರ್ದು.
ಓಕೆ ಓಕೆ, ಆ ಹಳದಿ ಕಲರ್ ಬರಬಾರ್ದು.
ಹಾಂ, ಹಳದಿ ಕಲರ್ ಇರಂಗಿಲ್ಲ.
ಈಗ ಏನ್ ಕಲರ್ ಐತೆ ಇದು ಈ ತರ ಕಲರ್ ಇರ್ಬೇಕು.
ಹಾಂ, ಈ ಥರ ಕಲರ್ ಇರ್ಬೇಕು.
ಹ್ಮ್ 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 ಈಗ ಓಕೆ ಅಣ್ಣ, ಇವ್ರು ನೋಡ್ತಾ ಇದೀನಿ ಇಬ್ರು ಸೊಪ್ಪು ಬರ ಬರ ಕೀಳ್ತಾ ಇದಾರೆ.
ಹಾಂ,
ಇದು ಬೇರೆ ಈಸಿಯಾಗಿ ಬರುತ್ತಾ ಅಥವಾ ನೀರ್ ಬಿಟ್ಟಿರ್ತಾರ ಅಥವಾ ನೆಲ ಹಂಗ ಹೆಂಗೆ?
ಇಲ್ಲ ಇಲ್ಲ, ನೀರು ಬಿಟ್ಕೊಂಡು ಇವತ್ತು ಕೀಳೋದಾದ್ರೆ ನಾಳೆ ನಿನ್ನೆನೆ ನೀರು ಬಿಡ್ಬೇಕು.
ಒಂದ್ ದಿವ್ಸ ಮುಂಚೆ ನೀರ್ ಬಿಡ್ಬೇಕು.
ಹಾಂ, ಒಂದಿನ ಮುಂಚೆ ನೀರು ಬಿಟ್ರೆ ಕೀಳೋಕೆ ಈಜಿ ಬರುತ್ತೆ.
ಹಾ ಈಸಿ ಬರುತ್ತೆ.
ಹ್ಞೂ,
ಹ್ಮ್ ಹ್ಮ್ ಓಕೆ ಅಣ್ಣ, ಇದು ನಾ ಇವತ್ತು ಸೊಪ್ಪು ಹಾಕ್ತಿವಿ ಅಂದ್ರೆ ಮುಂದಿನ ತಿಂಗಳು ನಾವು ಸೊಪ್ಪು ಕೀಳ್ಬೇಕಾದ್ರೆ ಏನ್ ರೇಟ್ ಇರುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ ಗೊತ್ತಿರಲ್ಲ.
ಗೊತ್ತಿರಲ್ಲ ಗೊತ್ತಿರಲ್ಲ ಗೊತ್ತಿರಲ್ಲ.
ಆ, ನಾವು ಫಸ್ಟ್ ಆಫ್ ಆಲ್ ನಾವು ಬೆಳೆನ ಚೆನ್ನಾಗಿ ಬೆಳೆದಿರ್ಬೇಕು.
ಹಾಂ, ಬೆಳಿಬೇಕು.
ಹಾ ಓಕೆ ಅಣ್ಣ, ಎಷ್ಟು ಕೆಜಿಗೆ ಅಥವಾ ಎಷ್ಟು ಗುಂಟೆಗೆ ಅಥವಾ ಎಷ್ಟು ಕಟ್ಟು ಬಂದ್ರೆ ಹೆಂಗ್ ಲೆಕ್ಕ ನಿಮ್ಮ ವರ್ಷ ಸೊಪ್ಪು ಚೆನ್ನಾಗ್ ಬಂದೈತೆ ಎಂಬುದು ಹೆಂಗ್ ಗೊತ್ತಾಗುತ್ತೆ?
ಸೊಪ್ಪು ಚೆನ್ನಾಗಿ ಬಂದೈತಂದ್ರೆ ಒಂದು ಕೆ ಜಿಗೆ ಒಂದು ಸಾವಿರ ಸೀಡು ಬರ್ಬೇಕು.
ಹ್ಮ್ ಹ್ಮ್. ಸಾವಿರ ಶೀಡ್ ಒಂದು ಕೆ ಜಿಗೆ.
ಹಾಂ.
ಹಾ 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 ಹಾ.
ಹಂಗೆ ಬಂದ್ರೆ ಚೆನ್ನಾಗಿ ಬಂದೈತೆ ಅಂತ.
ಓಕೆ ಓಕೆ
ಕಡಿಮೆ ಬಂದೈತೆ ಅಂದ್ರೆ ಇಳುವರಿ ಕಡಿಮೆ ಐತಿ ಇದು
ಇಳುವರಿ ಕಡಿಮೆ ಐತೆ ಅಂತ ಹೇಳಿ. ಓಕೆ.
ಅಂತ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್. ಅಣ್ಣ, ಈಗ ಸೊಪ್ಪು ಕೀಳ್ತಾ ಇದ್ದೀರಾ, ನೀವು ಯಾರ್ಯಾರು ಸೊಪ್ಪು ಕೀಳ್ತಾ ಇದೀರಾ? ಇವಾಗ ಮೂವರು ಇದ್ದೀರಾ?
ಮೂವರಂದ್ರೆ ನಾವು, ನಮ್ಮ ಮನೆಯವರು, ನಮ್ಮ ಚಿಕ್ಕಮ್ಮರು.
ಹಾ. ಹಾ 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 ಹಾ.
ಹ್ಮ್, ಮೂವರೇ.
ಮೂವರು ಕೀಳ್ತಾ ಇದ್ರಲ್ಲ.
ಹ್ಮ್.
ಹಾ, ಓಕೆ ಓಕೆ. ಚೆನ್ನಪ್ಪಣ್ಣವ್ರೆ, ಇಷ್ಟೊತ್ತು ನೀವು ಕೊತ್ತಂಬರಿ ಸೊಪ್ಪು ಯಾವ್ಯಾವ ರೀತಿ ಬೆಳಿತೀರಾ, ಯಾವ್ಯಾವ ರೀತಿ ಮಾರ್ಕೆಟ್ ಆಗುತ್ತೆ, ಆ, ಈ ಕೊತ್ತಂಬರಿ ಸೊಪ್ಪು ಯಾವ ರೀತಿ ಬೆಳಿತೀರಾ ಅಂತೇಳಿ ಇಲ್ಲಿವರೆಗೂ ನಮ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ಆ, ನಮಸ್ಕಾರ ಅಣ್ಣವ್ರೆ.
ಹಾಂ, ನಮಸ್ಕಾರ.